ಗಾಂಧಿನಗರದ ಒಂದು ಶಾಲೆಯಲ್ಲಿ, ಕೆ ಪಿ ಎಸ್ ಶಾಲೆಯಲ್ಲಿ ಒಂದು ಪ್ರಯೋಗಾಲಯದ ಉದ್ಘಾಟನೆಯಾಗಿದೆ.
ಹೌದು,
ಸೊ ಇದರ ಬಗ್ಗೆ ಆ ಒಂದು ವರದಿ ನಮ್ಮ ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಏನು ಹೇಳ್ತೀರಿ ಇದರ ಬಗ್ಗೆ ಅಂತ ಹೇಳುವಂಥದ್ದು?
ಈಗ ಗಾಂಧಿನಗರ ಶಾಲೆಯಲ್ಲಿ ಅದು ಕೆ ಪಿ ಎಸ್ ಮುತ್ತೂಟ್ ಫೈನಾನ್ಸ್ ಅವರ ಒಂದು ದೇಣಿಗೆಯನ್ನು ಪಡ್ಕೊಂಡು ಸುಸಜ್ಜಿತ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೇವೆ ಒಂದು ಪ್ರಯೋಗಾಲಯ ಆಗಿದೆ.
ಹೌದು. ಹ್ಞೂ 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 ಹ್ಞೂ
ಅಲ್ಲಿಯ ವಿಜ್ಞಾನ ಶಿಕ್ಷಕರು ಇಬ್ರಾಹಿ ಇದು ಇಬ್ರಾಹಿಂ ಮಾಸ್ಟರ್ ಅವರು, ಅವರ ಮುತುವರ್ಜಿ ಮತ್ತು ಎಲ್ಲವರ ಸಹಕಾರದಿಂದ ಇದೊಂದು ಪ್ರಯೋಗಾಲಯ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದರ ಉದ್ಘಾಟನೆ ಮೊನ್ನೆ ದಿವಸ ನಡೆದಿದೆ.
ಹ್ಞೂ
ಸುಮಾರು ನಾಲ್ಕು ಪಾಯಿಂಟ್ ಹನ್ನೆರಡು ನಾಲ್ಕು ಲಕ್ಷದ ಹನ್ನೆರಡು ಸಾವಿರ ವೆಚ್ಚದಲ್ಲಿ ಈ ಒಂದು ಏನು ಪ್ರಯೋಗಾಲಯ, ವಿಜ್ಞಾನ ಪ್ರಯೋಗಾಲಯ ಅದು ಇಲ್ಲಿ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಬ್ರಾಹಿಂ ಮಾಸ್ಟರ್ ಅದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಹ್ಞೂ
ಶಾಲೆಯ ಎಸ್ ಡಿ ಎಮ್ ಸಿ ಇರ್ಬೋದು, ಮುಖ್ಯೋಪಾಧ್ಯಾಯರು ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಎಲ್ಲವರ ಮಾರ್ಗದರ್ಶನದಲ್ಲಿ ಈ ಒಂದು ಪ್ರಯೋಗಾಲಯ ಭಾರಿ ಅಚ್ಚುಕಟ್ಟಾಗಿ ನಮ್ಮ ಹಸೈನಾರವರಲ್ಲಿ ಹೋಗಿದ್ರು, ಹೋಗಿ ಬಂದು ಓಕೆ.
ಹಾಂ ಎಸ್, ಹಾಗಾದರೆ ಹಸನಾರ್ ಜೊತೆ ಮಾತಾಡ್ಸೋಣ. ಎಸ್ ಹಸನಾರ್, ನಮಸ್ತೆ. ನಮಸ್ತೆ ಹಸನಾರ್. ಹಲೋ.
ಕೇಳ್ತಾ ಇದೆ. ನಮಸ್ತೆ ನಮಸ್ತೆ.
ಆ ಗಾಂಧಿನಗರ ಕೆ ಪಿ ಎಸ್ ಶಾಲೆಯಲ್ಲಿ ಒಂದು ಪ್ರಯೋಗಾಲಯದ ಉದ್ಘಾಟನೆ ಆಗಿದೆ.
ಹಲೋ ಹಲೋ
ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಾವು ಸಂಪೂರ್ಣವಾಗಿ ಭಾಗವಹಿಸಿದಿರಿ. ಯಾವ ರೀತಿಯ ವಿಶೇಷತೆಗಳಿವೆ ತಿಳಿಸಿ.
ಸರ್, ಈಗ ಕೆ ಪಿ ಎಸ್ ಸ್ಕೂಲ್ನಲ್ಲಿ ಏನು ವಿಜ್ಞಾನ ಪ್ರಯೋಗಾಲಯ ಮಾಡಿದ್ದಾರೆ, ಅದಕ್ಕೆ ಸಂಪೂರ್ಣವಾದ ಆರ್ಥಿಕ ವ್ಯವಸ್ಥೆಯನ್ನು ಮುತ್ತೂಟ್ ಫೈನಾನ್ಸ್ ವತಿಯಿಂದ ಸುಮಾರು ನಾಲ್ಕು ಲಕ್ಷದ ಹದಿಮೂರು ಸಾವಿರ ರೂಪಾಯಿಯನ್ನು ದೇಣಿಗೆಯಾಗಿ ಕೊಟ್ಟಿರುವಂತದ್ದು.
ಹಾಂ ಹಾಂ ಹಾಂ
ಆ ದೇಣಿಗೆಯಾಗಿ ನೀಡಿರುವಂತಹ ಒಂದು ಹಣವನ್ನು ಪರಿಪೂರ್ಣವಾಗಿ ಅದರ ಉಪಯೋಗವನ್ನು ಕೂಡ ಶಾಲೆ ಮಾಡಿಕೊಂಡಿದ್ದಾರೆ ಹೇಳಿ ಅಲ್ಲಿ ಹೋದಾಗ ಕಾಣಸಿಗುವಂಥದ್ದು.
ಹಾಂ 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 ಹಾಂ
ಆ, ಅಲ್ಲಿಯ ಏನು ಅಧ್ಯಾಪಕರೇನಿದ್ದಾರೆ ಇಬ್ರಾಹಿಂ ತೆಳುವವರು, ಮೂಲತಃ ಕೊಡಗಿನವರು.
ಹಾಂ
ಕಳೆದ ಒಂದು ವರ್ಷದಿಂದ ಅವರು ಇಲ್ಲಿ ವಿಜ್ಞಾನ ಶಿಕ್ಷಕ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಅವರು ಕೂಡ ಜಿಲ್ಲಾ ಮತ್ತು ರಾಜ್ಯ ಪ್ರಶಸ್ತಿಯನ್ನು ಪಡೆದಂತ ಶಿಕ್ಷಕರಾಗಿರ್ತಾರೆ. ಅವರು ಬೇರೆ ಕಡೆಯಲ್ಲಿ, ಕೊಡಗಿನಲ್ಲಿಯೂ ಕೂಡ ಬೇರೆ ಕಡೆಗಳಲ್ಲಿ ಅಂತ ಒಂದು ಪ್ರಯೋಗಶಾಲೆಯನ್ನೆಲ್ಲ ಮಾಡಿರುವಂತ ಅನುಭವ ಕೂಡ ಇತ್ತು.
ಹಾಂ
ಅದನ್ನು ಇಲ್ಲಿ ಬಂದು ಅಲ್ಲಿಯ ಶಾಲೆಯ ಮುಖ್ಯ ಶಿಕ್ಷಕರೇನಿದ್ದಾರೆ ಅವರ ಬಳಿಯಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ಮೇಡಮ್ ನಮ್ಮ ಶಾಲೆಯಲ್ಲಿ ಕೂಡ ಆ ತರಹದ ಒಂದು ಪ್ರಯೋಗಶಾಲೆಯನ್ನು ಮಾಡಬಹುದು ಅಂತೇಳಿ.
ಓಕೆ. ಹಾಂ ಹಾಂ
ಅದೇ ವೇಳೆಗೆ ಮುತ್ತೂಟ್ ಫೈನಾನ್ಸ್ನವರು ಕೂಡ ಶಾಲೆಗೆ ವಿಸಿಟ್ ಕೊಟ್ಟಿದ್ರು.
ಹಾಂ
ಹಾಗೆ ಇವರು ಏನಿದೆ ತಮ್ಮ ಇದನ್ನು ಹೇಳಿಕೊಂಡಾಗ, ಮನವಿಯನ್ನು ಹೇಳಿಕೊಂಡಾಗ ಅದಕ್ಕೆ ಪೂರ್ಣವಾಗಿ ಮುತ್ತೂಟ್ ಫೈನಾನ್ಸ್ನವರು ಸ್ಪಂದನೆ ಕೂಡ ಕೊಟ್ಟಿದ್ದಾರೆ.
ಹ್ಞೂ ಓಕೆ.
ಆ ಒಂದು ನಿಟ್ಟಿನಲ್ಲಿ ಒಂದು ಉತ್ತಮ, ಅಂದ್ರೆ ನಮ್ಮ ಕರ್ನಾ ಸರ್ಕಾರಿ ಶಾಲಾ ಮಟ್ಟದಲ್ಲಿ ನೋಡಿದ್ರೆ ತಾಲೂಕಿನ ಯಾವ ಶಾಲೆಗಳಲ್ಲಿಯೂ ಕೂಡ ಅಷ್ಟು ಅದ್ಭುತವಾದ ಮತ್ತು ಆ ಉಪಯೋಗಕ್ಕೆ ಬರುವ ರೀತಿಯಲ್ಲಿ, ಅಂದ್ರೆ ಕೆಲವು ಕಡೆಯಲ್ಲಿ ಇದರಲ್ಲಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಐಟಮ್ಗಳನ್ನ ಇಡ್ತಾರೆ. ಆದ್ರೆ ಇದೆಲ್ಲವನ್ನು ಕೂಡ ಮಕ್ಕಳು ಉಪಯೋಗಿಸುವ ಹಾಗೆ, ವಿದ್ಯಾರ್ಥಿಗಳು ಅದನ್ನು ಉಪಯೋಗಿಸುವ ಹಾಗೆ ಮತ್ತು ಉಪ ವಿದ್ಯಾರ್ಥಿಗಳು ಅದನ್ನು ಮುಟ್ಟಿ ಅನುಭವಿಸುವ ರೀತಿಯಲ್ಲಿ ಅದನ್ನು ಜೋಡಣೆ ಮಾಡಿರುವಂಥದ್ದು ನಿಜವಾಗ್ಲೂ ಆ, ಮೆಚ್ಚುವಂತ ಒಂದು ಕೆಲಸನೇ ಆಗಿರುತ್ತೆ ಸರ್.
ಹಾಂ, ಹೌದು, ಪ್ರಾಕ್ಟಿಕಲ್ ಆಗಿ.
ಹೌದು ಹೌದು ಹೌದು.
ಹೌದು, ಓಕೆ. ಹಾಂ, ಓಕೆ ಹಸನಾರ್ ಅವರೇ, ಭಾಳಷ್ಟು ವಿಶೇಷವಾಗಿ ಅಂದರೆ ಸುಳ್ಯದ ಒಂದು ಗಾಂಧಿನಗರ ಶಾಲೆಯಲ್ಲಿ, ಒಂದು ಸರ್ಕಾರಿ ಶಾಲೆಯಲ್ಲಿ ಈ ರೀತಿಯ
Okay, thank you thank you.
ಹೌದು ಹೌದು
ಒಂದು ಪ್ರಯೋಗಾಲಯದ ಒಂದು ರಚನೆ ಆಗಿರುವಂಥದ್ದು ನಿಜವಾಗ್ಲೂ ಮೆಚ್ಚುವಂಥದ್ದು. ಯಾಕೆಂತ ಹೇಳಿದರೆ ಇವತ್ತು ದೊಡ್ಡ ದೊಡ್ಡ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಬೇಕಾದಂಥ ವ್ಯವಸ್ಥೆಗಳಿರ್ತದೆ, ಆದರೆ ನಮ್ಮಂಥ ಸರ್ಕಾರಿ ಶಾಲೆಗೆ ಹೋಗುವಂಥ ಬಡ ಮಕ್ಕಳಿಗೆ ಕೂಡ ಈ ರೀತಿಯ ಒಂದು ಫೆಸಿಲಿಟಿ ಇದ್ದರೆ ನಿಜವಾಗ್ಲೂ ಒಳ್ಳೆಯದು ಅಲ್ವಾ ಶಿವಪ್ರಸಾದ್ ಅವರು?
ಹೌದು ಹೌದು. ಇದು ನಮ್ಮ ತಾಲೂಕಿನಲ್ಲಿ ಈಗ ಪ್ರೈಮರಿಯಲ್ಲಿ ಈಗ ಅತಿ ಹೆಚ್ಚು ಮಕ್ಕಳು ಇರೋದು ಸರ್ಕಾರಿ ಜೂನಿಯರ್ ಕಾಲೇಜ್ ಆದರೂ ಗಾಂಧಿನಗರ ಶಾಲೆಯಲ್ಲೂ ಅಷ್ಟೇ ಮಕ್ಕಳಿದ್ದಾರೆ.
ಹಾಂ, ಹೌದು, ಹಾಂ, ಹೌದು, ಖಂಡಿತ.
ಅಲ್ಲಿ K P S L K G U K ಜಿಯಿಂದ ಹಿಡಿದು ಪಿ ಯು ಸಿ ತನಕ ಇದ್ದಾರೆ.
ಹಾಂ ಹಾಂ,
ಅಲ್ಲಿ ಒಂದು ಇಂಥ ಒಂದು ಪ್ರಯೋಗಾಲಯ ಆಗಿರುವಂಥದ್ದು ಈ ಬಡ ಮತ್ತು ಮಧ್ಯಮ ವರ್ಗದ ಎಲ್ಲ ಮಕ್ಕಳಿಗೆ, ಅಲ್ಲಿ ಓದುವ ಎಲ್ಲ ಮಕ್ಕಳಿಗೆ ಇದು ಪ್ರಯೋಜನ ಆಗ್ತದೆ.
ಅದು ಪ್ರೇ ಆಗ್ತದೆ.
ಅದರ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಇಬ್ರಾಹಿಂ ಮಾಸ್ಟರ್ ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ.
ಹೌದು ಅಲ್ಲ, ಈ ಎಲ್ಲ ಶಾಲೆಗಳಲ್ಲಿ ಈ ರೀತಿಯ ಒಂದು ಆದರೆ ಒಳ್ಳೆಯದಲ್ವ ಅಲ್ವಾ?
ಹೌದು ಹೌದು ಹೌದು, ಇದು ಎಲ್ಲ ರೀತಿಯಲ್ಲಿ ಆಗ ಎಲ್ಲ ಶಾಲೆಯಲ್ಲಿ ಆಗಬೇಕು, ಆದರೆ ದಾನಿಗಳು ಮುಂದೆ ಬರಬೇಕು.
ಆಗಬೇಕು, ಮುಖ್ಯ ಅಲ್ಲ.
ಹಾಂ, ಹೌದು ಹೌದು ಹೌದು,
ಮುಂದೆ ಬಂದರೆ ಮಾಡಿದರೆ ಒಳ್ಳೆಯದು. ಅದು ಅಲ್ಲಿಯ ಶಾಲೆಯ ಎಸ್ ಡಿ ಎಮ್ ಸಿ ಮತ್ತು ಶಿಕ್ಷಕರು ಅದಕ್ಕೆ ಒಂದು ಅಭಿರುಚಿಯನ್ನು ಅಥವಾ ಒಂದು ಆಸಕ್ತಿಯನ್ನು ತೋರಿಸಬೇಕು.
ಸರಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನು ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡಿ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.